ಈ ರೀತಿ ಒಂದು ಕಾರ್ಯಕ್ರಮಗಳು ನಡೆದಾಗ ಅವ್ರಿಗೆ ಒಂದು ಅವಕಾಶ ಕೊಟ್ಟಾಗ ಎಲ್ಲೋ ಅವರಲ್ಲಿರುವಂಥ ಒಂದು ಸ್ಟೇಜ್ ಫಿಯರ್ ಹೋಗುತ್ತೆ. ಜೊತೆಗೆ ಅವರು ಇನ್ನೂ ಒಂದು ಭಾಳ ದೊಡ್ಡ ವೇದಿಕೆಗಳಲ್ಲಿ ಕಾಣಿಸ್ಕೊಳಕ್ಕೆ ಇದೊಂದು ಬೇಸ್ಮೆಂಟ್ ಆಗುತ್ತೆ ಅನ್ನೋ ಒಂದು ಒಂದೇ ಉದ್ದೇಶದಿಂದ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾಡಿನ ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಅದರ ಜೊತೆಗೆ ಸ್ಥಾನಕ ನಂದೀಶ್ವರ ಸ್ವಾಮಿಯ ಪಾದಕ್ಕೆ ನಮಿಸುತ್ತಾ, ಈ ಒಂದು ದೇವಸ್ಥಾನದ ವಿಶೇಷತೆ, ನಾವು ಜೀರ್ಣೋದ್ಧಾರ ಪ್ರಕ್ರಿಯೆ ಮುಗಿದ ನಂತರ ಏನು ನಾವು ಕಡೆ ಕಾರ್ತಿಕ್ ಸೋಮವಾರದ ಎರಡು ಕಳೆದ ಒಂದೂವರೆ ಎರಡು ವರ್ಷದಿಂದ ಮಾಡಿದ್ವಿ, ಅವತ್ತು ತಿಳಿಸ್ಕೊಟ್ಟಿದ್ದೆ. ಸ್ವಾಮಿಯ ಮಹಿಮೆ ಬಂದು ಭಾಳ ಅಪಾರವಾದದ್ದು. ಇದು ಇಲ್ಲಿರುವಂತಹ ನಮ್ಮ ನಗರದ ಭಾಗದ ಜನತೆಗೆ ಎಲ್ಲರಿಗೂ ಗೊತ್ತಾ ಕೂಡ ಗೊತ್ತಿದೆ ಅದು. ಯಾಕಂದರೆ ಸ್ವಾಮಿಯಿಂದ ಸ್ವಾಮಿಯಲ್ಲಿ ಬೇಡ್ಕೊಂಡಿರುವಂತಹ ಭಾಳಷ್ಟು ಒಳ್ಳೆಯ ಕಾರ್ಯಗಳು ಆಗಿವೆ. ಅದೇ ರೀತಿ ನಾವು ಕಳೆದ ಬಾರಿ ಕಳೆದ ವರ್ಷ ಶಿವರಾತ್ರಿ ದಿನ ಇಲ್ಲಿ ದೇವತಾ ಕಾರ್ಯ ಜೊತೆಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಅದು ನಿರಂತರವಾಗಿ ಕಳೆದ ಬಾರಿ ಹೇಳ್ದಂಗೆ ನಿರಂತರವಾಗಿ ಪ್ರತಿ ವರ್ಷ ಮಾಡ್ತೀನಿ, ನಮ್ಮ ಜೈ ಫೌಂಡೇಶನ್ ವತಿಯಿಂದ ನಾವು ಈ ಒಂದು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡ್ಬರ್ತೀವಿ ಅಂತ ನಾವು ತಿಳಿಸಿದ್ವಿ ತಮ್ಮ ಮಾಧ್ಯಮ ಮಿತ್ರರಿಗೆ. ಅದೇ ರೀತಿ ಇದು ಎರಡನೇ ವರ್ಷ, ಭಾಳ ಬೇಗ ನೋಡಿ ಎಷ್ಟು ಬೇಗ ಎರಡನೇ ವರ್ಷ ನಾವು ಮಾಡ್ತಾ ಇದ್ದೀವಿ. ನಿಜಕ್ಕೂ ಧನ್ಯರು ನಾವು. ಯಾಕಂದರೆ ಒಂದು ಸ್ವಾಮಿ ಆಶೀರ್ವಾದ ಇದ್ದರೆ ಎಲ್ಲ ಸಾಧ್ಯ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅನ್ಬೋದು. ಇವತ್ತು ಭಕ್ತಾದಿಗಳೆಲ್ಲ ಆಗಮಿಸಿ ಭಾಳ ಒಂದು ಹಬ್ಬದ ವಾತಾವರಣ ರೀತಿಯಲ್ಲಿ ಸ್ವಾಮಿನ ನಮಿಸುತ್ತಾ ಆಶೀರ್ವಾದನ ತೆಗೆದುಕೊಂಡು ಇವತ್ತು ನೋಡಿದಿರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಭಾಳ ಒಂದು ಶ್ರದ್ಧಾ ಭಕ್ತಿಯಿಂದ ವೀಕ್ಷಣೆ ಮಾಡಿದ್ದಾರೆ, ಒಂದು ಹರಿಸಿದ್ದಾರೆ ಮಕ್ಕಳನ್ನ. ಇವತ್ತು ಭಾಳ ಪುಟಾಣಿ ಮಕ್ಕಳು ಎಷ್ಟು ಒಂದು ಭರತನಾಟ್ಯ ಆಗಿರ್ಬೋದು, ಒಂದು ನೃತ್ಯಗಳಾಗಿರ್ಬೋದು, ಒಂದು ಗಾಯನ ಆಗಿರ್ಬೋದು, ನಮ್ಮ ಸ್ಥಳೀಯ ಪ್ರತಿಭೆಗಳಿದ್ದಾರೆ. ಅವ್ರನ್ನ ಪ್ರತಿ ಬಾರಿ ಒಂದು ನಾವು ಒಂದು ಈ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕರೆದು ಅವ್ರಿಗೆ ಒಂದು ಹುರಿದುಂಬಿಸಿ ಒಂದು ಪಾರ್ಟಿಸಿಪೇಷನ್ ಮಾಡುವಂಥ ಅವಕಾಶ ಕೊಟ್ಟಾಗ ಅವರಲ್ಲಿರೋ ಪ್ರತಿಭೆ ಆಚೆ ಬರುತ್ತೆ, ಎಲ್ಲರಿಗೂ ತಿಳಿಯುತ್ತೆ. ಇದೇ ನಮ್ಮ ಮೂಲ ಉದ್ದೇಶ. ಜೊತೆಗೆ ಎಲ್ಲ ಭಕ್ತಾದಿಗಳಿಗೂ ಇವತ್ತೇನಿಲ್ಲ ಆಗಮಿಸಿರುವಂಥವ್ರು ಮತ್ತು ಈ ಪುಟಾಣಿ ಮಕ್ಕಳಿರ್ತಾರೆ, ಇವರೆಲ್ಲ ಸ್ಥಾನಕ ನಂದೀಶ್ವರ ಸ್ವಾಮಿ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮ ಮೂಲಕ ನಾನು ತಿಳಿಸ್ತೀನಿ. ಈ ರೀತಿ ಒಂದು ಕಾರ್ಯಕ್ರಮಗಳು ನಡೆದಾಗ ಅವ್ರಿಗೆ ಒಂದು ಅವಕಾಶ ಕೊಟ್ಟಾಗ ಎಲ್ಲೋ ಅವರಲ್ಲಿರುವಂಥ ಒಂದು ಸ್ಟೇಜ್ ಫಿಯರ್ ಹೋಗುತ್ತೆ. ಜೊತೆಗೆ ಅವ್ರು ಇನ್ನೂ ಒಂದು ಭಾಳ ದೊಡ್ಡ ವೇದಿಕೆಗಳಲ್ಲಿ ಕಾಣಿಸ್ಕೊಳಕ್ಕೆ ಇದೊಂದು ಬೇಸ್ಮೆಂಟ್ ಆಗುತ್ತೆ ಅನ್ನೋ ಒಂದು ಒಂದೇ ಉದ್ದೇಶದಿಂದ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ ಶಿವರಾತ್ರಿ ಅಂದರೆ ಈಗ ಹಲವಾರು ಭಕ್ತಾದಿಗಳು ಹಲವಾರು ದೇಶ ದೇ ಒಂದು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇರ್ತಾರೆ. ಇಲ್ಲಿ ನಮ್ಮ ದೇವಸ್ಥಾನ ವಿಶೇಷ ಏನಂದರೆ ಇವತ್ತು ಸ್ವಾಮಿ ದೇವತಾ ಕಾರ್ಯ ಜೊತೆಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಯಾಕಂದ್ರೆ ನಮ್ಮ ದೇವಸ್ಥಾನದ ಒಂದು ಪ್ರಾಂಗಣದಲ್ಲಿ ಏನಿದೆ ಭಾಳ ಅದ್ಭುತ ವಾತಾವರಣ ತಾವು ಗಮನಿಸಿರ್ಬೋದು. ಇಲ್ಲಿ ಒಂದು ಬಂದಾಗ ಒಂದು ಮನಸ್ಸಿನಲ್ಲಿ ಒಂದು ಪ್ರಶಾಂತತೆ ಮೂಡ್ತೈತೆ. ಮತ್ತು ಭಕ್ತಾದಿಗಳಿಗೆ ದೇವ್ರ ನಮಿಸ್ತಾ ಒಂದು ದೇವತಾ ಗಾಯನ ಇರ್ಬೋದು, ಒಂದು ದೇವತಾ ನೃತ್ಯ ರೂಪಗಳಿರ್ಬೋದು, ಇದನ್ನೆಲ್ಲ ಗಮನಿಸಿದಾಗ ಅವ್ರಿಗೂ ಒಂದು ಎಲ್ಲೋ ಒಂದು ರೀತಿಯಲ್ಲಿ ಭಾವ ಪರ ಪರವಶರಾಗೋ ರೀತಿಯಲ್ಲಿ ಒಂದು ಕಾರ್ಯಕ್ರಮಗಳು ನಡೆಸ್ಕೊಡುವಂಥದ್ದು ನಮ್ಮ ಒಂದು ಆದ್ಯ ಕರ್ತವ್ಯ ಅಂತ ಹೇಳಿ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀವಿ. ಸ್ಥಳೀಯ ಪ್ರತಿಭೆಗಳಿಗೆ ಇದರಿಂದ ಅನುಕೂಲ ಆಗೋದು ಭಾಳಷ್ಟಿದೆ. ಯಾಕಂದರೆ ಇವಾಗ ನೋಡಿ, ಅವರು ಗಿನ್ನಿಸ್ ದಾಖಲೆ ನಿರ್ಮಿಸಿದ್ದಾರೆ ಭರತನಾಟ್ಯದಲ್ಲಿ. ಅದೇ ರೀತಿ ಅವ್ರಿಗೆ ವೇದಿಕೆ, ಈ ರೀತಿ ಒಂದು ವೇದಿಕೆ ಕಲ್ಪಿಸಿದಾಗ ಅವ್ರಿಗೂ ಒಂದು ಹುಮ್ಮಸ್ಸು ಹೆಚ್ಚಾಗುತ್ತೆ, ಇನ್ನೂ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಭಾಗವಹಿಸಲು ಒಂದು ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ ಅಂತ. ಆದರೆ ಏನಂದರೆ ರಾಜಕೀಯ ಬೇರೆ, ಇದು ಜೈ ಫೌಂಡೇಶನ್ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ರಾಜಕೀಯದ ಕಾರ್ಯಕ್ರಮಗಳಲ್ಲಿ ಏನಾದರೂ ಇದ್ದಾಗ ನಾನು ಅದಕ್ಕೆ ಸೂಕ್ತವಾದ ಉತ್ತರ ನೀಡ್ತೀನಿ. ನಾವು ಯಾವುದೇ ರೀತಿ ಹುದ್ದೆ ಆಕಾಂಕ್ಷೆಗಳು ಯಾವತ್ತೂ ಇಲ್ಲ. ಇವತ್ತು ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿತೀವಿ, ಮುಂದಕ್ಕೂ ಇರ್ತೀವಿ.
ಅದರಲ್ಲಿ ಯಾವುದೇ ಎರಡು ಮಾತು ಇಲ್ಲ. ಆ, ಬೇರೆ ರೀತಿ ಒಂದು ಹುದ್ದೆ ಆಕಾಂಕ್ಷೆಗಳಂತೂ ನಮಗಿಲ್ಲ. ಹಿರಿಯರಿದ್ದಾರೆ ಪಕ್ಷದಲ್ಲಿ. ಆ ಹಿರಿಯರು ಪಕ್ಷಕ್ಕಾಗಿ ದುಡಿದಿರೋ ಹಿರಿಯರಿಗೆ ಒಂದು ಸೂಕ್ತ ಸ್ಥಾನಮಾನ ಸಿಗಬೇಕು ಅನ್ನೋದೇ ನಮ್ಮ ಆಶೆ. ಬಿಟ್ಟರೆ ಇಲ್ಲಿ ಯಾರಿಗೂ ಕೂಡ ನಾವು ವಿರೋಧಿಗಳಲ್ಲ, ವಿರೋಧದ ಒಂದು ಧೋರಣೆ ತೋರಿಸೋದು ಕೂಡ ಅವಶ್ಯಕತೆ ಇಲ್ಲ ಇಲ್ಲಿ.